ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಿ? ನಾನು ಸೂಪರ್ ಆಗಿದ್ದೇನೆ, ನೀವು ಸೂಪರ್ ಆಗಿದ್ದೀರಿ ಅಂತ ಅಂದ್ಕೊಳ್ತಾ welcome back to Ajnya Pai Kannada vlog channel. ಬೆಳಗ್ಗೆ ಬೆಳಿಗ್ಗೆ ಆರು ಗಂಟೆ ನೋಡಿ ಎಷ್ಟು ಚೆನ್ನಾಗಿರುವ ವಾತಾವರಣ, ಬೆಳಗಿನ ವಾತಾವರಣ. ನಾನು ವಾಕಿಂಗ್ ಹೋಗ್ತಾ ಇದ್ದೆ. ನನ್ನ ಮಗಳು ಇವತ್ತು ಬೇಗ ಎದ್ದಳು, ಅವಳು ವಿಡಿಯೋ ಮಾಡ್ತಾ ಇದ್ದಾಳೆ ನಾನು ವಾಕಿಂಗ್ ಹೋಗಿ ಬರೋದು. ಇಲ್ಲಾಂದರೆ ಅವಳು ಸಿಕ್ಸ್ ಥರ್ಟಿಗೆಲ್ಲ ಏಳ್ತಿದ್ಲು. ನಾನು ಫೈವ್ ತರ್ಟಿಗೆ ಎದ್ದು ಎಲ್ಲ ಜ್ಯೂಸ್ ಎಲ್ಲ ಮಾಡಿ ಕುಡಿದು ಫ್ರೆಶಪ್ ಆಗಿ ಆಮೇಲೆ ವಾಕಿಂಗ್ ಹೋಗೋದು. ಹಾಗಾಗಿ ನಾನು ಒಂದು ಅರ್ಧ ಗಂಟೆ ವಾಕ್ ಮುಗಿಸ್ತೇನೆ, ವಾಕಿಂಗ್ ಮಾಡಿ ಮುಗಿಸ್ತೇನೆ.
ಇದು ಫ್ಲವರ್. ಈ ಫ್ಲವರ್ನ ಈ ರೀತಿ ಕಟ್ ಮಾಡ್ಕೊಂಡಿದ್ದೇನೆ ನೋಡಿ. ಯಾಕಂದರೆ ಇದು ಫ್ರೈ ಮಾಡಲಿಕ್ಕೆ ಫ್ರೈ ಮಾಡಲಿಕ್ಕೆ ಈ ರೀತಿ ಕಟ್ ಮಾಡಿಕೊಂಡ್ರೆ ಚಲೋ ಆಗುತ್ತೆ. ಇಷ್ಟು ಫ್ಲವರನ್ನ ಕಟ್ ಮಾಡ್ಕೊಂಡಿದ್ದೆ, ಇವತ್ತು ಫ್ರೈ ಮಾಡೋಣ ಅಂತ ಊಟಕ್ಕೆ. ಆಮೇಲೆ ಬಸಳೆ ಸಾರು ಬಸಳೆ ಸಾರು ಮಾಡೋಣ ಅಂಥೇಳಿ ಕುಕ್ಕರಲ್ಲಿ ಬೇಯಿಸ್ಲಿಕ್ಕೆ ಇಟ್ಕೊಂಡಿದ್ದೆ, ಬೆಂದಾಯಿತು. ಮಸಾಲೆನೂ ಕೂಡ ರೆಡಿಯಾಗಿದೆ. ಯಾಕಂದರೆ ಇವತ್ತು ಕರೆಂಟ್ ಹೋಗುತ್ತೆ ಅಂಥೇಳಿ ಬೇಗ ಬೇಗ ಮಸಾಲೆನೂ ಕೂಡ ಮಾಡಿಕೊಂಡೆ, ಕುಕ್ಕರ್ ಕೂಡ ಬೇಗ ಇಟ್ಕೊಂಡೆ. ಈಗ ಫ್ಲವರ್ ಕೂಡ ಕಟ್ ಮಾಡಿ ಇಟ್ಕೊಂಡಾಯಿತು. ಅದಕ್ಕೆ ಇದನ್ನ ಫ್ರೈ ಮಾಡಲಿಕ್ಕೆ ಇವತ್ತು, ಯಾಕಂದರೆ ಸ್ವಲ್ಪನೇ ಫ್ರೈ ಮಾಡೋದು, ನಾವು ರಾತ್ರಿ ಊಟಕ್ಕೆ ಇರೋದಿಲ್ಲ. ನಾನು ನನ್ನ ಮಗಳು ಅನಘ ಮತ್ತು ನಾನು ರಾತ್ರಿ ಊಟಕ್ಕೆಲ್ಲ ಹೋಗ್ತಾ ಇದ್ದೀವಿ. ನಿಮ್ಗೆ ಗೊತ್ತಾಗಿರ್ಬೋದು, ಗೆಸ್ ಮಾಡಿಲ್ಲ ಅಂಥೇಳಿ. ಆಮೇಲೆ ಹೇಳ್ತೇನೆ ಎಲ್ಲಿ ಹೋಗ್ತೇನೆ ಅಂಥೇಳಿ, ಯಾರ ಮನೆಗೋ ಅಥವಾ ಏನು ಯಾಕೆ ಅಂತ ಹೇಳ್ತೇನೆ.
ಈ ಫ್ಲವರ್ನ ಈ ರೀತಿ ಕಟ್ ಮಾಡಿಕೊಂಡು ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ. ನಾವೆಲ್ಲ ಫ್ರೈ ಮಾಡ್ತೀವಲ್ವ, ಹಾಗೂ ಹಾಗೆ ಇದು ಬಜೆ ಮಾಡೋದಕ್ಕೆ ಬಜೆ ಮಾಡಿದ್ರೂ ಕೂಡ ಚೆನ್ನಾಗಿರ್ತದೆ. ಆದರೆ ಅದು ಎಣ್ಣೆ ಎಣ್ಣೆ ಆಗಿರ್ತದೆ. ಹಾಗಾಗಿ ಇದು ಈ ರೀತಿ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರ್ತದೆ. ನಾ ಇವತ್ತು ಬಸಳೆ ಸಾರು ಬಸಳೆ ಸಾರಿಗೂ ಕೂಡ ಕುಕ್ಕರಲ್ಲಿ ಇಟ್ಕೊಂಡಿದ್ದೆ. ಈಗ ಫ್ಲವರು ಅದನ್ನ ನಾನು ಸ್ವಲ್ಪ ಹೊತ್ತು ಮೊದಲೇ ಬಿಸಿನೀರು ಅರಿಶಿನ ಉಪ್ಪು ಹಾಕಿ ನೆನೆಸಿಟ್ಟಿದ್ದೆ. ಈಗ ಅದನ್ನ ಚೆನ್ನಾಗಿ ತೊಳೆದು ಅದಕ್ಕೆ ಮತ್ತೆ ವಾಪಸ್ ಉಪ್ಪು ಹಾಕ್ತಾ ಇದ್ದೇನೆ. ಈ ಕಡೆ ಕುಕ್ಕರ್ ಕೂಡ ಆಯಿತು. ಬಸಳೆ ಸಾರಿಗೆ ತೊಗರಿಬೇಳೆ ಮತ್ತು ಬಸಳೆ ದಂಟು, ಬಸಳೆ ಸೊಪ್ಪು ಮತ್ತು ಇದಕ್ಕೆ ಸ್ವಲ್ಪ ಈರುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ದೆ. ಈಗ ಬೆಂದಿತ್ತು. ಅದಕ್ಕೆ ಇನ್ನೊಂದು ಪಾತ್ರೆಯಲ್ಲಿ ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡೆ. ಆಮೇಲೆ ಮಸಾಲೆ ಕೂಡ ರೆಡಿ ಮಾಡ್ಕೊಂಡಿದ್ದೆ. ಮಸಾಲೆನೂ ಕೂಡ ಹಾಕ್ಕೊಂಡು ಇವತ್ತು ಬಸಳೆ ಸಾರು ಸೂಪರಾಗುತ್ತೆ. ತುಂಬ ದಿನಗಳ ನಂತರ ಇದು ಬಸಳೆ ಸಾರು ಮಾಡ್ತಾಯಿದ್ದೇನೆ. ಯಾಕಂದರೆ ನಾವು ನಮ್ಗೆ ಬಸಳೆ ಸಿಗಲೇ ಇಲ್ಲ ಈ ಸಲ. ಬೆಳಿಗ್ಗೆ ಚಪಾತಿಗೆ ಚಟ್ನಿ ಮಾಡಿದ್ದೆ, ಚ ಸ್ವಲ್ಪ ಚಟ್ನಿ ಇತ್ತು, ಹಾಗಾಗಿ ಆ ಚಟ್ನಿನೂ ಈ ಸಾರಿಗೆ ಹಾಕಿದೆ. ಇಲ್ಲಾಂದರೆ ಅದು ಹಾಗೆ ಇರ್ತದೆ ಫ್ರಿಜ್ಜಲ್ಲಿ. ಸೊ ಇದರಲ್ಲಿ ಇದ್ರ ಜೊತೆ ಹಾಕಿಬಿಟ್ರೆ ಮಿಕ್ಸಾಗಿ ಆಗುತ್ತಲ್ಲ ಅಂತ ಹೇಳಿ ಯಾವಾಗಲೂ ಹಾಗೆ ಸ್ವಲ್ಪ ಚಟ್ನಿ ಎಲ್ಲ ಹೆಚ್ಚಿಗೆ ಇದ್ದರೆ ಯಾವ ಸಾರು ಮಾಡ್ತೇನೆ ನೋಡಿ ಅದಕ್ಕೆ ಹಾಕಿಬಿಡೋದು. ಹಾಗಾದರೆ ಚಟ್ನಿ ಇರೋದಿಲ್ಲ.
ಇವತ್ತು ಅಡುಗೆ ಸಿಂಪಲ್ಲು, ಬಸಳೆ ಸಾರು, ಆಮೇಲೆ ಫ್ಲವರ್ ಫ್ರೈ. ಇದಕ್ಕೆ ಉಪ್ಪು ಸಹ ಚೆನ್ನಾಗಿ ಹಾಕ್ಕೊಂಡಿದ್ದೆ. ಈಗ ಅದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕ್ತಾಯಿದ್ದೆ. ನೋಡ್ಕೊಂಡು ಹಾಕಬೇಕು, ಇಲ್ಲಾಂದರೆ ಖಾರ ಹೆಚ್ಚಾಗಿಬಿಡ್ತದೆ. ಸೊ ಹಾಗಾಗಿ ಇದು ಚೆನ್ನಾಗಿ ಎಲ್ಲ ಮಿಕ್ಸ್ ಆಗಲಿ, ಉಪ್ಪು ಖಾರ ಎಲ್ಲ. ಬಸಳೆ ಸಾರು ಕೂಡ ರೆಡಿ ಆಯಿತು. ತುಂಬ ಚೆನ್ನಾಗಿತ್ತು ಬಸಳೆ ಮಾತ್ರ. ನಮ್ಮ ಅತ್ತೆ ಅನಾನಸ್ ಕಟ್ ಮಾಡಿಟ್ಟಿದ್ರು, ನಾನು ಮತ್ತೆ ಅನಾನಸ್ ತಿಂತಾಯಿದ್ದೇನೆ. ನಾನು ಹೇಳಿದ್ನಲ್ವ, ಯಾವಾಗಲೂ ಏನಾದರೂ ಒಂದು ಫ್ರೂಟ್ಸ್ ತಿನ್ನಬೇಕು ಅಂಥೇಳಿ. ಮಧ್ಯದಲ್ಲಿ ಒಂದು ಹನ್ನೊಂದುವರೆಗೆ ಹೀಗೆ ಏನಾದರೂ ಫ್ರೂಟ್ಸ್ ಇದ್ದರೆ ಕಟ್ ಮಾಡಿಕೊಡ್ತಾರೆ ನಮ್ಮತ್ತೆ, ನಾನು ತಿನ್ನೋದಷ್ಟೇ. ಯಾವ ಫ್ರೂಟ್ಸು ನಾನು ಕಟ್ ಮಾಡೋದಿಲ್ಲ, ಅವರೇ ಕಟ್ ಮಾಡಿಕೊಡೋದು, ನಾನು ತಿನ್ನೋದು. ಹಾಗೆ ಮಸಾಲೆ ರುಬ್ಬಿದ್ದು ಸ್ವಲ್ಪ ಪಾತ್ರೆ ಇತ್ತು, ಒಂದೆರಡು ಅಂದರೆ ಬೇಳೆ ಕುದಿಸಿದ್ದು ಪಾತ್ರೆ ಎಲ್ಲ ಇತ್ತು. ಹಾಗಾಗಿ ಒಂದೆರಡು ಪಾತ್ರೆನ ಈಗ ಇಷ್ಟೊತ್ತಿಗೆ ತೊಳಿಬೇಕಾಗ್ತದೆ. ಯಾವಾಗಲೂ ಹಾಗೆಯೇ ಒಂದು ಹನ್ನೆರಡು ಗಂಟೆ ಅಷ್ಟಿಗೆ ಒಂದು ಸ್ವಲ್ಪನೇ ಒಂದು ಐದಾರು ಪಾತ್ರೆ ಅಷ್ಟೇ ಇರ್ತದೆ. ಅದು ಪಾತ್ರೆನ ಆವಾಗಿಂದ ಆವಾಗಲೇ ತಿಕ್ಕೊಂಡು ಬಿಡ್ತೇನೆ. ಯಾಕಂದರೆ ಒಂದು ರಾಶಿ ಹಾಕಿಬಿಟ್ರೆ ಆಮೇಲೆ ತೊಳಿಲಿಕ್ಕೂ ಬೇಜಾರು, ಟೈಮು ಸಾಕಾಗೋದಿಲ್ಲ. ಹಾಗಾಗಿ ದಿನಾ ಮನೆ ಕೆಲಸ ಮಾಡಿ ಮಾಡಿ ಬೇಜಾರಾಗಿಬಿಟ್ಟಿದೆ ಫ್ರೆಂಡ್ಸ್. ಎಲ್ಲಾದರೂ ಹೊರಗಡೆ ಹೋಗೋಣ ಅನಿಸ್ತದೆ. ಹಾಗಾಗಿ ಇವತ್ತು ಒಂದು ಪ್ಲ್ಯಾನ್ ಮಾಡಿದ್ದೇನೆ. ಆ ಪ್ಲ್ಯಾನ್ ಏನಂತ ಹೇಳ್ತೇನೆ ನಿಮಗೆ. ಹಾಗೆ ಗ್ರೋಸರೀಸ್ ಕಪಾಟ್ ಕೂಡ ಒಂದು ಸಲ ಒರೆಸ್ಕೊಂಡೆ, ನೀಟಾಗಿ ಒರೆಸ್ಕೊಂಡೆ ನೋಡಿ. ಹಾಗೆ ಈ ಕಿಚನ್ ಟ್ರಾಲಿ ಕೂಡ ನಾವು ಈ ಪಾತ್ರೆ ತೆಗೆಯುವಾಗ ಹಾಕುವಾಗ ಕೈ ಕೈ ಇಡ್ತೇವಲ್ವ, ಆ ಕೈ ಅಚ್ಚೆಲ್ಲ ಹಾಗೆ ಇರ್ತದೆ ಅದಕ್ಕೆ. ಹಾಗಾಗಿ ನಾನು ಒಂದು ಎಂಟು ದಿನಕ್ಕೆ ಒಂದು ಸಲನಾದರೂ ಒರೆಸ್ಕೊಳ್ತೇನೆ, ಅದು ಕ್ಲೀನಾಗಿರ್ತದೆ ನೋಡಲಿಕ್ಕೂ ಕೂಡ. ಈಗ ನಾನು ಫ್ರೈ ಮಾಡ್ಕೊಳ್ತಾ ಮಾಡ್ಕೊಳ್ಬೇಕಂತ ಹೇಳಿ ತವಾ ಇಟ್ಕೊಂಡೆ. ಇದು ನೋಡಿ ಫ್ಲವರ್ ಈಗ ಸರಿಯಾಗಿ ಉಪ್ಪು ಖಾರ ಎಲ್ಲ ಮಿಕ್ಸ್ ಆಗಿದೆ. ಅದಕ್ಕೆ ಸ್ವಲ್ಪ ರವೆ ಹಚ್ಕೊಂಡು ಫ್ರೈ ಮಾಡ್ಕೊಳ್ಳಿಕ್ಕೆ ರೆಡಿ ಮಾಡಿಕೊಂಡೆ. ಈ ರೀತಿ ಎಲ್ಲ ಹಾಕ್ಕೊಂಡು ಒಂದು ತವಾ ಪೂರ್ತಿ ಆಯಿತು. ಸ್ವಲ್ಪ ಎಣ್ಣೆ ಹಾಕಿ ಮುಚ್ಚಿಬಿಟ್ರಾಯಿತು. ಮನೆ ಕೆಲಸ ಮುಗಿಯೋದೇ ಮುಗಿಯುತ್ತೆ ಅಂತ ಅನ್ನೋದೇ ಇಲ್ಲ, ಯಾಕಂದರೆ ಇಡೀ ದಿನ ಮಾಡಿದರೂ ಕೆಲಸ ಇದೆ, ನಾವೇ ಬೇಡ ಅಂತ ಹೇಳಿ ಬಿಡಬೇಕು ಅಷ್ಟೇ. ಆದರೂ ನೋಡಿ ಈಗ ನೆಲ ಒರೆಸ್ಕೊಳ್ಳಿಕ್ಕೆ ಬಂದೆ ನಾನು, ಪಟ ಪಟ ನೆಲ ಒರೆಸ್ಕೊಳ್ಳೋಣ ಅಂಥೇಳಿ. ಒಂದು ಬೆಳಿಗ್ಗೆ ಒಂದು ಸಲ ಸ್ನಾನ ಆಗಿರುತ್ತೆ ನಂದು. ಇವತ್ತು ಈಗ ಎಲ್ಲ ಕೆಲಸ ಆದಮೇಲೆ ಇನ್ನೊಂದು ಸಲ ಸ್ನಾನ ಮಾಡಬೇಕು. ನಾನು ನಮ್ಮತ್ತೆ ಮಾತಾಡ್ತಾ ಮಾತಾಡ್ತಾ ಇದ್ದರು, ಹಾಗೆ ನಾನು ನೆಲ ಒರೆಸ್ಕೊಳ್ತಾಯಿದ್ದೆ, ಅವರೇನೋ ಒಂದು ವಿಷಯ ತೆಗೆದು ಮಾತಾಡ್ತಾಯಿದ್ರು.
ಒಂದು ದಿನ ಮನೆ ಕೆಲಸ ಕ್ಲೀನ್ ಆಗಲಿಲ್ಲ ಅಂದರೆ ಅಥವಾ ಒಂದಿನ ಏನಾದರೂ ಒಂದು ಕೆಲಸ ತಪ್ಪಿತು ಅಂದರೆ ಮನಸ್ಸಿಗೆ ಸಮಾಧಾನ ಇರೋದಿಲ್ಲ ಅಲ್ಲ. ನನಗಂತೂ ಹಾಗೆ ಆಗ್ತದೆ. ಒಂದಿನ ಒರೆಸದೇ ಇದ್ದರೆ ಕೂಡ ಸಮಾಧಾನ ಇಲ್ಲ. ನನಗೆ ಆರಾಮಿಲ್ಲ ಅಂದರೆ ಅಥವಾ ನಾನೆಲ್ಲಾದರೂ ಹೋಗಬೇಕಿದ್ರೂ ಕೂಡ ಕೆಲಸ ಮಾಡಿಕೊಂಡೇ ಹೋಗೋದು.
ನಾನು ನಮ್ಮ ಮನೆಗ ಈಗ ಹೊನ್ನಾವರ ಹೋಗ್ಬೇಕಂತ ರೆಡಿ ಆಗಿದ್ದೀವಿ.
ಆಟೋ ಬಂತು, ನಾವು ಆಟೋ ಹತ್ಕೊಂಡು ಹೊನ್ನಾವರಕ್ಕೆ ಹೋಗ್ತಾ ಇದ್ದೇವೆ. ಸ್ವಲ್ಪ ಕೆಲಸ ಇತ್ತು. ಏನು ಕೆಲಸ ಅಂತ ಹೋಗ್ತಾ ಹೋಗಿ ಹೇಳ್ತೇನೆ ನಿಮಗೆ ಕೆಲಸ ಇದೆ ಅಂತ ಹೇಳಿ. ಇಲ್ಲಿ ನಾವು ಮಲ್ಲಿಕಾರ್ಜುನ ಅಂತ ಹೇಳಿ ದೊಡ್ಡ ಬಟ್ಟೆ ಶಾಪ್ ಇದು. ಬಟ್ಟೆ ಶಾಪಿಗೆ ಬಂದ್ವಿ. ಅಲ್ಲಿ ನಮಗೆ ಸ್ವೆಟ್ರೆಲ್ಲ ಬೇಕಿತ್ತು. ಆಲ್ರೆಡಿ ಒಂದು ಸ್ವೆಟ್ರ್ ಇದೆ, ಇನ್ನೊಂದು ಸ್ವೆಟ್ರ್ ಯಾಕೆ ತೊಗೊಳ್ತೀನಿ ಅಂತ ಹೇಳಿ ನಿಮಗೆ ಒಂದು ನೆಕ್ಸ್ಟ್ ನನ್ನ ವ್ಲಾಗಲ್ಲಿ ಗೊತ್ತಾಗುತ್ತೆ. ಹಾಗೆ ಸ್ವೆಟ್ರು ಚೂಸ್ ಆಯಿತು, ತೊಗೊಂಡೆ. ಆಮೇಲೆ ಇದು ಶಾರ್ಟ್ ಕುರ್ತಿ ತೊಗೊಳ್ಳೋಣ ಅಂತ ಹೇಳಿ ನೋಡ್ತಾ ಇದ್ದೆ. ಇಲ್ಲಿ ಹ್ಯಾಂಗ್ ಮಾಡಿಟ್ಟಿದ್ರು, ಅದನ್ನ ಯಾವ ಬೇಕಾದ್ರೂ ಚಾಯ್ಸ್ ಮಾಡ್ಕೊಳ್ಬೋದು. ಇದು ನೋಡಿ, ಎರಡು ನನಗೆ ಲೈಕ್ ಆಯಿತು. ಅದರಲ್ಲಿ ಯಾವುದು ತೊಗೊಂಡೆ ಅಂತ ಹೇಳ್ತೇನೆ ನಿಮಗೆ. ಹಾಗೆ ನನ್ನ ಮಗಳಿಗೂ ಲೆಗಿನ್ಸ್ ಕೂಡ ಬೇಕಿತ್ತು, ನಮ್ಮ ಮನೆಯವರಿಗೆ ಶರ್ಟ್ ಕೂಡ ಬೇಕಿತ್ತು. ಹಾಗಾಗಿ ನಾವು ಮೆನ್ಸ್ ಇದಕ್ಕೆ ಬಂದ್ವಿ. ಇಲ್ಲಿ ಎಲ್ಲ ಮೆನ್ಸ್ ಏನೇನು ಬೇಕು ಎಲ್ಲ ಸಿಗತ್ತೆ. ಅದು ಥರ್ಡ್ ಫ್ಲೋರಲ್ಲಿ, ಸಾರಿ ಸೆಕೆಂಡ್ ಫ್ಲೋರಲ್ಲಿ. ಹಾಗೆ ಇವತ್ತು ತುಂಬ ದಿನಗಳ ನಂತರ ಹೋಟೆಲ್ಗೆ ಬಂದ್ವಿ. ಕಂಫರ್ಟ್ ಕಿಂಗ್ಡಮ್ ಅಂಥೇಳಿ ಉಡುಪಿ ಹೋಟೆಲ್ ಇದು. ಚೆನ್ನಾಗಿರೋ ವೆಜ್ ಹೋಟೆಲ್. ಹಾಗಾಗಿ ನಾವು ವೆಜಿಟೇರಿಯನ್, ಆದ್ದರಿಂದ ವೆಜ್ ಹೋಟ್ಲಿಗೆ ಬರೋದು. ತುಂಬ ಫುಡ್ ಕೂಡ ತುಂಬ ಟೇಸ್ಟಿಯಾಗಿತ್ತು. ನಾವು ಫಸ್ಟಿಗೆ ಮಶ್ರೂಮ್ ಪೆಪ್ಪರ್ ಡ್ರೈ ತೊಗೊಂಡ್ವಿ, ಆಮೇಲೆ ಬಟರ್ ರೋಟಿ ತೊಗೊಂಡ್ವಿ. ಹಾಗೆ ಐಸ್ ಕ್ರೀಮ್ ಕೂಡ ತಿಂದು, ಇಲ್ಲಿ ಸ್ವಲ್ಪ ಆಟೋ ಬರೋ ತನಕ ನಾವು ವೇಟ್ ಮಾಡಬೇಕಲ್ವ, ಹಾಗಾಗಿ ಇಲ್ಲಿ ಗಾರ್ಡನ್ ಥರ ಇತ್ತು, ಪಾರ್ಕ್ ಥರ ಇತ್ತು ಮಕ್ಕಳಿಗೆಲ್ಲ ಆಡಲಿಕ್ಕೆ. ಇಲ್ಲಿ ಜೋಕಾಲಿ ಆಡಲಿಕ್ಕೆ ಜೋಕಾಲಿ ಆಡಲಿಕ್ಕೆ ಕೂತ್ಕೊಂಡ್ಳು ನನ್ನ ಮಗಳು. ನಾವು ಹೋಟೆಲ್ಗೆಲ್ಲ ಬರೋದು ತುಂಬ ಕಡಿಮೆ, ಯಾವಾಗಲಾದರೂ ಒಂದು ಮೂರು ತಿಂಗಳು ಅಥವಾ ಆರು ತಿಂಗಳಿಗೆ ಒಂದು ಸಲನೇ ಅಷ್ಟೇ. ನಮ್ಮ ಮನೆಯವರು ಕೂಡ ಇಷ್ಟ ಇಲ್ಲ ಹೋಟೆಲ್ ಬರೋದೆಲ್ಲ, ಅವ್ರು ಯಾವತ್ತೂ ಬರೋದಿಲ್ಲ. ನಾವು ಬರ್ತೀನಿ ಅಂತ ಹೇಳಿದ್ರು ಕೂಡ ಅವರಿಗೆ ಬೇಡ ಅನಿಸ್ತದೆ. ಆದರೂ ನಾವು ಹಠ ಮಾಡ್ತೇವಲ್ಲ, ಹಾಗಾಗಿ ಹ್ಞೂ ಅಂತ ಹೇಳ್ತಾರೆ. ನಾವು ಪದೇ ಪದೇ ಏನು ಹೋಟೆಲಿಗೆ ಬರೋದಿಲ್ಲ. ಮನೆ ಇಷ್ಟನೂ ಮನೆ ಊಟನೇ ನಮ್ಗೆ ಇಷ್ಟ ಆಗ್ತದೆ, ಯಾವಾಗಲಾದರೂ ಅಪರೂಪಕ್ಕಷ್ಟೇ. ನಮ್ಮದು ಊಟ ಎಲ್ಲ ಮುಗಿಸ್ಕೊಂಡ್ವಿ ನಾವು. ಈಗ ಆಟೋ ಬರೋದಕ್ಕೆ ವೇಟ್ ಮಾಡ್ತಾ ಇದ್ದೇವೆ. ಇಲ್ಲಿಗೆ ನನ್ನ ವಿಡಿಯೋನ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. Thank you.